ಗುಡ್ ಮಾರ್ನಿಂಗ್ ಎಲ್ಲರೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಸಿಟಿಗೆ ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ಸಿಟಿಗೆ ಹೋಗಿ ಏನು shopping ಮಾಡ್ತೀನಿ ಅಂತ ನಿಮಗೂ ತೋರಿಸ್ತೀನಿ. ಸಿಟಿಗೆ ಹೋಗೋಕ್ಕಿಂತ ಮುಂಚೆ ನೋಡಿ, ಆಲೂಗೆಡ್ಡೆ ಪಲ್ಯ ಮಾಡ್ತಾಯಿದ್ದೀನಿ. ಆಲೂಗೆಡ್ಡೆ ಪಲ್ಯ ಮಾಡಿ ಚಪಾತಿ ಮಾಡೋಣ ಅಂತ. ನಮ್ಮ ಅಪ್ಪಗೆ ಕೆಲಸ ಟೈಮ್ ಆಗ್ಬಿಡುತ್ತೆ. ಸೊ ಹಂಗಾಗಿ ನಮ್ಮನೇಲಿದ್ರೆ ಒಂಥರ ಚಂದ, ಅಲ್ಲೇ ಚೆನ್ನಾಗಿರುತ್ತೆ ಖುಷಿನೇ. ಬಟ್ ಇಲ್ಲಿದ್ರೆ ಏನೋ ಒಂಥರ ಖುಷಿ. ಅಲ್ಲಿ ಲೇಟಾಗಿದ್ರು ನಾವು ನಾವೇ ಇರಬೇಕು, ನಾನು ನನ್ನ ಮಗಳು, ನಮ್ಮ ಮನೆಯವರಷ್ಟೇ. ಇಲ್ಲಾಂದ್ರೆ ನಾನು ಇಲ್ಲಿ ನೋಡಿ, ನನ್ನ ಮಗಳು ಬೇಗ ಫೋನ್ ಆಗಿದ ತಕ್ಷಣ ನಮ್ಮ ಅಪ್ಪ 5 ಓ ಕ್ಲಾಕಿಗೆ ಎದ್ದೇಳ್ತಾರೆ ವಾಕ್ ಹೋಗೋಕೆ ಅಂತ. ನಮ್ಮಲ್ಲೂ ಹಸು ಇದೆಯಲ್ಲ, ಕರು ಬಿಡೋಕ್ಕೆ ಅಂತ ಅಮ್ಮ 6 ಓ ಕ್ಲಾಕಿಗೆ ಎದ್ಕೊಡ್ತಾರೆ, 5:30 6 ಓ ಕ್ಲಾಕಿಗೆ. ಅವ್ರ ಜೊತೆನೇ ಎದ್ದು ಹೊರಗಡೆ ಆಟ ಆಡ್ತಾಳೆ, ಪಾತ್ರೆ ಹುಡುಕ್ತಾಳೆ. ಇವತ್ತು ಸಿಟಿಗೆ ಹೋಗ್ತೀನಿ. ನಮ್ಮ ಅಮ್ಮಗೆ ಬ್ಲೌಸ್ ಪೀಸ್ ತರಬೇಕು, ಮನೆ ಹತ್ರ ಹಾಕೋಕೆ. ಎಷ್ಟೊಂದು ತರಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಏನೇನು ತಗೊಬರ್ತೀನಿ ಅಂತ ಹೇಳ್ತೀನಿ. ಬಟ್ ಅದಕ್ಕಿಂತ ಮುಂಚೆ ಇವತ್ತು ನನ್ನ ಜೊತೆ ಯಾರು ಬರ್ತಾರೆ ಅಂತ ತೋರಿಸ್ತೀನಿ. ತೋರಿಸಿಲ್ಲ ಅವ್ರು ನೀವೇ ಇಲ್ಲಿವರೆಗೂ ಯಾವತ್ತು, ಇವತ್ತು ತೋರಿಸ್ತೀನಿ ಯಾರು ಅಂತ. ನೀವೇ ಗೆಸ್ ಮಾಡಿ, ಓಕೆನಾ? ಗೆಸ್ ಮಾಡ್ತಾ ಇರಿ ಯಾರು ಅಂತ, ಕಮೆಂಟ್ ಮಾಡಿ ಅವ್ರು ಯಾರು ಇರ್ಬೋದು ಅಂತ, ನನಗೆ ಏನಾಗಬೇಕು ಅಂತ. ಓಕೆ ಓಕೆ, ಇವಾಗ ಬೇಗ ಬೇಗ ಚಪಾತಿ ಮಾಡಿ ನೋಡಿ, ಇದು ಚಪಾತಿ ಹಿಟ್ಟು ಕಲ್ಸಿಟ್ಟಿದ್ದೀನಿ. ಇಲ್ಲಿ ಆಲೂಗೆಡ್ಡೆನೂ ರೆಡಿ ಇದೆ, ಆಲೂಗೆಡ್ಡೆ ಪಲ್ಯ ಮಾಡೋಣ ಅಂತ. ಇವಾಗ ಆಲೂಗೆಡ್ಡೆ ಪಲ್ಯ ಮಾಡಿ ಬೇಗ ಬೇಗ ಹೊರಡಬೇಕು. ಅಪ್ಪ ಟೈಮ್ ಆಗ್ಬಿಡುತ್ತೆ ಕೆಲಸಕ್ಕೆ. ಹಾಗಾಗಿ ಬನ್ನಿ ತಿಂಡಿ ಮಾಡೋಣ. ನೀವೇನು ತಿಂಡಿ ಮಾಡ್ತಾ ಇದ್ದೀರಾ ಹೇಳಿ. ಇಲ್ಲೆಲ್ಲ ತೊಳೆದು ಅವಳೆಲ್ಲಿ? ಅಲ್ಲ ಕಣಮ್ಮ, ನನ್ನ ಮಗಳ ಕೈಲಿ ಪಾತ್ರೆ ಬೆಳಕೊಂಡು ತೊಳಸ್ಕೊತಿದ್ಯಾ? ಅಜ್ಜಿ ಸರಿ, ಅಜ್ಜಿಗೆ ಹೆಲ್ಪ್ ಮಾಡ್ಕೊಂಡು ಇಲ್ಲೇ ಇರ್ತೀಯಾ? ಎಷ್ಟು ನೀಟಾಗಿ ಮಣೆ ಹಾಕ್ಯಂಡು ಕುತ್ಕೊಂಡು ಬೆಳಗ್ತಿರೋದು ನೋಡಿ.
ಓ, ನಾನು ಹಾಕೊಟ್ರು ತಗ.
ದೊಡ್ಡ ಮನುಷ್ಯ ತೊಳೆಯೋ ಕಾಲಕ್ಕೆ ಎಲ್ಲೋಗಿರ್ತಾಳೋ ಗೊತ್ತಿಲ್ಲ. ತೊಳಿರಿ ತೊಳಿರಿ, ನಾನು ಬೆಳಗ್ಗೆ ತಿಂಡಿ ಮಾಡ್ತೀನಿ ಬೇಗ. ಅವಳಿಗೂ ಯಾವ್ದಾರು ಒಂದು ಚಿಕ್ಕದು ಕೊಡಮ್ಮ, ನೀನು ಬೇರೆದ್ರಲ್ಲಿ ಬೆಳಗಮ್ಮ.
ಏ, ನೆನೆ ಅದಕ್ಕೆ ತಗ.
ಹ್ಞೂ ಸರಿ, ಬೇಗ ತೊಳ್ಕೊಂಡು ಬರ್ತೀಯಾ? ಹಾಂ, ಪಾತ್ರೆ ತೊಳಿ.
ನೋಡು ತುಂಬ.
ಹ್ಞೂ ಅಂತಿರೋದು ನೋಡಲ್ಲಿ, ಪಾತ್ರೆ ತೊಳಿತೀಯಾ?
ಕೂತ್ರು ಮುಟ್ಟು ನೋಡು.
ಹ್ಞೂ, ದೊಡ್ಡ ಮನುಷ್ಯ ಕೂತಿರೋದು ನೋಡು ಹೆಂಗೆ ಕೂತವಳೆ. ಹ್ಞೂ, ಬೇಗ ಬೇಗ ತೊಳೀರಿ. ನಾನು ಚಿತ್ರಾನ್ನ ಅಂತಿದ್ದೀನಿ. ಚಪಾತಿ ಮಾಡಿ ಪಲ್ಯ ಮಾಡಿ ಬಂದು ಇಲ್ಲೆಲ್ಲ ragole ಬಿಡ್ತೀನಿ.
ಏ, ಹಾಲು ಆಫ್ ಮಾಡಿ ಬಂದ.
ಹ್ಞೂ, ಆಫ್ ಮಾಡಿದ್ದೀನಿ ಅಲ್ಲ. ಬೇಗ ಬೇಗ
ನಾನು ಮುಗಿ ಹಾಲು ಮಾಡ್ತೀವಿ.
ರೆಡಿಯಾಗಿದ್ದೀನಿ, ಹೋಗ್ತಾ ಇದ್ದೀನಿ ಸಿಟಿಗೆ. ನನ್ನ ಮಗಳು ಅಳ್ತವಳೆ ಅಲ್ಲಿ, ಅಮ್ಮ ಮಮ್ಮ ಅಂತ ಕಾಣಿಸ್ತಿದ್ಯಾ? ಅವಳ ವಾಯ್ಸು ಕೇಳಿಸ್ತಿಲ್ಲ ಅಂತ ಅನಿಸುತ್ತೆ. ಅವಳನ್ನ ಬಿಟ್ಟು ಬಂದ ತುಂಬ ದಿವಸ ಆಗಿತ್ತು, ಒಂದು 3 ಮಂತ್ಸ್ ಆಗಿತ್ತು ಊರಿಗೆ ಬಂದು. ಸೊ ಹಂಗಾಗಿ ಅಳ್ತವಳೆ, ಮಮ್ಮ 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 ಬೇಕು ಅಜ್ಜಿ, ಮಮ್ಮ ಬೇಕು ಅಜ್ಜಿ ಅಂತ. ನೋಡಿ, ಅವಳ ವಾಯ್ಸ್ ಕೇಳಿಸ್ತಾ ಇದೆ. ಹೆಂಗಾಗುತ್ತಲ್ಲ, ಹೊಟ್ಟೆ ಉರಿಯುತ್ತೆ ಮಕ್ಳುಗಳು ಹತ್ಬಿಟ್ರೆ, ನಿಜವಾಗ್ಲೂ ಬೇಜಾರಾಯ್ತೈತೆ. ಓಕೆ, ಇವಾಗ ಬೇಗ ಹೋಗ್ಬಿಟ್ಟು, ಅದಕ್ಕೆ ಆಟೋದಲ್ಲಿ ಹೋಗ್ತಾಯಿದ್ದೀನಿ. ಬೇಗ ಹೋಗ್ಬಿಟ್ಟು ಬೇಗ ಏನೇನು ತಗೋಬೇಕು ಬೇಗ ತಗೊಂಡು, ಅಲ್ಲಿ ಕಾವ್ಯ ವೆಯ್ಟ್ ಮಾಡ್ತಾಯಿದ್ದಾಳೆ, ಬೇಗ ತಗೊಂಡು ಅವಳ ಜೊತೆ shopping ಮುಗಿಸ್ಕೊಂಡು ಬೇಗ ಬಂದ್ಬಿಡ್ತೀನಿ. ಓಕೆ, ಇಲ್ಲಿ ವಿಡಿಯೋ ಮಾಡ್ಬೋದಾ?
ಪ್ಲೀಸ್ ಬೇಡ ಕಣೆ, ನನ್ನ ತೋರಿಸ್ಬೇಡ.
ಬ್ಲೌಸ್ ಪೀಸ್ ತಗೋಣ ಅಂತ ಬಂದು ನಾನು ವೀಡಿಯೋ ಮಾಡೋದೇ ಮರ್ತ್ಬಿಟ್ಟೆ ಗೈಸ್. ನಮ್ಮ ಅಮ್ಮಗಳು ತೊಗೊಂಡು ಇವಾಗ ಇವಾಗ ನೆನಪಾಯ್ತು ನನಗೆ, ನಾನು ತಗೋಬೇಕಾರೆ. ಇಲ್ಲೆಲ್ಲ ಕುಚ್ಚಿಂದು ಪ್ರತಿಯೊಂದು ಆಪ್ಷನ್ನು ಸಿಗುತ್ತೆ. ಹೆಂಗೆ ತಿರ್ಕತ್ತವಳೆ ನೋಡಿ, ಕೊಬ್ಬು ಅಲ್ವಾ?
ಆಯ್ತು ಬಾ.
ಸರ್ ಸೈಜ್ ಆಗಲಿಲ್ಲ ಎಕ್ಸ್ಚೇಂಜ್ ಮಾಡ್ಬೋದಾ?
काम तो है। आज जमीन ग्राहक ने का भी ग्राहक का भी नहीं
ನೋಡಿ ಸೇಮ್ ಐತೆ.
लिख ले रहा सर साइड में।
घाबरी हो जाएगा।
ದೊಡ್ಡದು
ಯಾವ್ದು ದೊಡ್ಡದು?
देखो तुम्हें वैल्यूएशन करके भेजो है
ಇದು, ದೊಡ್ಡದು ನೋಡಿ ಇಲ್ಲಿ ಎಷ್ಟು ದೊಡ್ಡದಿದೆ ಅಂತ.
ಅದೇ ನಿಮ್ಮ ಅಮ್ಮನ ಬೇಡ ನನಗಿಂತ ದಪ್ಪ ಐತಾ?
वो अकमल क्या पे देखिए।
ಅಲ್ಲ ನೀನು ನೋಡಿದ್ದೀರ, ಅಂದಾಜು ಗೊತ್ತಿಲ್ವ ನಿನಗೆ? ಚೆನ್ನಾಗಿದೆ ಬಿಡೆ ಸೆಟ್ಟು, ಪರ್ಪಲ್ ಕಲರು.
ಚೆನ್ನಾಗೈತೆ.
ಹಾಂ ಚೆನ್ನಾಗೈತೆ, ನನಗಿಷ್ಟ ಆಯಿತು.
ಆಯ್ತು ಬಿಡು.
ತಗೊಳ್ಳಿ ತಗೊಳ್ಳಿ, ಎಂಜಾಯ್. ಹಬ್ಬಕ್ಕೆ ಬಟ್ಟೆ ತಗೋತಾ ಇದೆಯಾ? ತಗ, ಫುಲ್ shopping.
ನೋಡು, ಇದು ಜೀನ್ಸಿಗೆ ಚೆನ್ನಾಗಿತ್ತು ಮೇಲ್ಗಡೆದು.
ಎಷ್ಟಾ ಟಾಪ್ ಅದು? 250.
250, 250.
ಹಾಂ ಯಾಕೆ? ಬಟ್ ಚೆನ್ನಾಗೈತೆ, ಸಿಂಪಲಾಗಿ.
ಇಲ್ಲೇ ಒಂದು ತಗೊಂಡೋಗಿದ್ದೆ ನಾನು.
ಅದೇ ಥರದ್ದಾ?
ಇದು ವೈಟ್ ಕಲರ್ ಇದೆ.
ಇದ್ರಲ್ಲಿ ಕಲರ್ಸ್ ಇದೆಯಾ? ಬಟ್ ಇದು ವೈಟ್ ಇದೇನೋ ಒಂಥರ ಚೆನ್ನಾಗಿದೆ. ಇದಕ್ಕೆ ಇದ್ರ ಕಲರ್ ಪಿಂಕ್ ಹಾಕ್ಬೇಕು, ಡಿಸ್ಟೆಂಪರ್ ಕಲರ್ ಲಗಿನ್ ಆಗಿ ಚೆನ್ನಾಗಿರುತ್ತೆ.
ತೆಳ್ಳುಕಿತೆ.
ಈ ಕಲರ್ ಲಗಿನ್ಸ್ ಹಾಕಿದ್ರೆ ಚೆನ್ನಾಗಿತ್ತು. ತಗತೀಯಾ?
ನಾನು ಈಗ ಮುಟ್ಟಲ್ಲ ಬಿಡು. ಈಗ ಆಗೋಯ್ತು, ಮುಗ್ದೋಯ್ತು ಸೆಟ್ಟು.
ಮತ್ತೆ ಬಾ ನಡಿ ಹೋಗೋಣ.
ಮತ್ತೆ ಇದೆ ಅಲ್ವಾ?
ಅದೇ ಕಣೆ ಪ್ಯಾಕ್ ಮಾಡಿಟ್ಟವ್ರೆ.
ನಾನು ಮುಂದೇನಾದ್ರು ತಗೋಬಿಟ್ರೆ ಕತೆ ಅಷ್ಟೇ.
ಹಾಂ ಮತ್ತೆ ತೋರ್ಸಲ್ವಾ ನಿಮ್ಮ ಅಮ್ಮಗೆ? ಮತ್ತೆ ಯಾವಾಗ ತೋರಿಸ್ತೀಯಾ?
ವಿಡಿಯೋ ಮಾಡ
ಏನಪ್ಪ ಹೆಂಗೆ ನೋಡ್ಕೊತಿದ್ಯಾ? ಇಷ್ಟ ಆಯ್ತಾ ನಿಂಗೆ? ನೀನು ಖುಷಿನೇ ನಾನು ಖುಷಿ. ಕಳ್ಳ ಬಾ, ಸ್ನಾನ ಮಾಡ್ಕೊಬರೋಣ, ಸ್ಲೀಪ್ ಮಾಡೋಣ. ಓಕೆ. ನನ್ನ ಮಗಳಿಗೆ ತುಂಬ ಖುಷಿ ಆಯಿತು ಆಯ್ತು, ನನಗೆ ಖುಷಿ ಆಯ್ತು. ನನ್ನ ಮಗಳು ಖುಷಿನೇ ನನ್ನ ಖುಷಿ. ಬಂದು ಅಲ್ಲಿಂದ ಎಲ್ಲ ಕೆಲಸ ಕ್ಲೀನ್ ಮಾಡಿದೆ ನೋಡಿ. ಅಡುಗೆ ಮನೆಯೂ ಅಷ್ಟೇ, ಅಲ್ಲಿಂದ ಬಂದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಎಲ್ಲ ಕ್ಲೀನ್ ಮಾಡಿ ಆಯಿತು. ಮನೆಯೂ ಎಲ್ಲ ಕ್ಲೀನ್ ಮಾಡಿ ಫುಲ್ ಒಂದು ರೌಂಡು.
ಎಲ್ಲ ಕ್ಲೀನ್ ಮಾಡಾಯಿತು. ಇವಾಗ ಟೈಮು ಅಲ್ಲೇ 3 ಗಂಟೆ ಆಯ್ತು ಹತ್ತತ್ರ. 3 ಹತ್ತತ್ರ ಅದೇನು 3 ಗಂಟೆನೇ. ಇವಾಗ ಹೋಗಿ ಸ್ನಾನ ಮಾಡ್ಕೊಬಂದು ಊಟ ಮಾಡ್ತೀನಿ. ನನ್ನ ಮಗಳದೆಲ್ಲ ಊಟ ಆಯಿತು, ಅವಳು ಮಲಗಿಸ್ಬೇಕು. ಇವಾಗ ನಾನು ಹೋಗಿ ಸ್ನಾನ ಮಾಡ್ಕೊಬಂದು ಊಟ ಮಾಡ್ತೀನಿ. ಖುಷಿ ಆಯ್ತು ಮಗಳೇ, ನನ್ನ ಮಗಳು ಓಡ್ ಬಂದು ತಪ್ಕೊತವಳೆ, ನನಗೂ ಖುಷಿ ಆಯಿತು. Good evening. ಮಲಗ್ಬಿಟ್ಟಿದ್ದೆ, ಚೆನ್ನಾಗಿ ನಿದ್ದೆ ಬಂತು. ಮನೆ ಕ್ಲೀನ್ ಮಾಡಿ ಸ್ನಾನ ಮಾಡಿ ನನ್ನ ಮಗಳು ನಾನು ಮಲ್ಕೊಂಡ್ವಿ. ಹೆವಿ ಬಿಸಿಲಿದೆ ನಮ್ಮ ಮನೆ ಕಡೆ ಅಂತೂ. ನಮ್ಮನೆ ಕಡೆ ಅನ್ನೋಕ್ಕಿಂತ ನಮ್ಮ ಊರಲ್ಲಿ ಹಾಸನ ಸೈಡ್ ಹೆವಿ ಬಿಸಿಲಿದೆ. ಎದ್ದೆ ನೋಡಿ, ಇಷ್ಟು ಹೂವು ಕಿತ್ಕೊಂಡೆ. ದುಂಡು ಮಲ್ಲಿಗೆ ಹೂವು ನೆನ್ನೆ ತೋರಿಸಿದ್ಮೇಲೆ ಯಾರೋ ಕಿತ್ಕೊಂಡು ಹೋಗಿದ್ದಾರೆ. ಇಲ್ಲಿ ಓಡಾಡ್ತಾ ಇರ್ತಾರಲ್ಲ, ಸೊ ಅವ್ರು ಯಾರೋ ಕಿತ್ಕೊಂಡು ಹೋಗಿದ್ದಾರೆ. ಪರವಾಗಿಲ್ಲ, ನಾವು ಕಿತ್ಕೊಂಡು ಹೋದರೆ ಬೈಯೋದು ಅದು ಇದೇನಿಲ್ಲ. ಮಡ್ಕೊಳೋ ಹೂವು ಯಾರು ಕಿತ್ಕೊಂಡು ಹೋದ್ರೇನು, ನನಗಿಷ್ಟು ಹೂವು ಸಿಕ್ತಲ್ಲ ಸಾಕು, ಇಷ್ಟೇ ಮಾಡ್ಕೋತೀವಿ. ಓಕೆ ಬನ್ನಿ, ಬೆಳಗ್ಗೆ ragole ತೋರಿಸ್ಲಿಲ್ಲಲ್ಲ, ಸಿಂಪಲಾಗಿ ಹಾಕಿದ್ದೀನಿ, ತೋರಿಸ್ತೀನಿ. ಈ ಥರ ಸಿಂಪಲಾಗಿ ಹಾಕಿದ್ದೀನಿ, ಅಲ್ಲಿಗೆ ಇಷ್ಟು ಸಿಂಪಲಾಗಿ ಹಾಕಿದ್ದೀನಿ. ಇದು ನಾನು ಬಿಡಿಸಿರೋ ragole, ನನ್ನ ಮಗಳು ಬಿಡಿಸಿರೋ ragole ನೋಡಿ, ಚಿಕ್ಕಿ ಚಿಕ್ಕಿ ಇಟ್ಟಿದ್ದಾಳೆ ನೋಡಿ. ಇದು ಸಿಂಪಲಾಗಿ ಹಾಕಿದ್ದೀನಿ. ಹೂವುಗಳು ಮೇಲ್ಗಡೆ ಇದ್ದಾವೆ ಜಾಸ್ತಿ, ಬಟ್ ನಂಗೆ ಕೀಳೋಕ್ಕಾಗ್ತಿಲ್ಲ. ಬಟ್ ಕೆಳಗಡೆ ನಮ್ಮಮ್ಮ ಮಧ್ಯಾಹ್ನ ಎಲ್ಲ ಕಿತ್ಕೊಬಿಟ್ಟಿದೆ ಅಂತೂ, ಬಟ್ ಯಾರೋ ಕಿತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಚೆನ್ನಾಗಿದೆ ಗಿಡ, ಸಖತ್ತಾಗಿ ಹೂ ಬಿಡುತ್ತೆ. ಇಷ್ಟು ಹೂವು ಸಿಕ್ಕಿದೆ ಸಾಕು, ಗಮ್ಮಂತಿದೆ ಗಮ್ಮಂತಿದೆ. ಅದು ನಮ್ಮದು ಹಳೆ ಮನೆ. ಓಕೆ, ನಮ್ಮಮ್ಮ ಬರೋ ಟೈಮ್ ಆಯಿತು, ಹಸಿಗೆ ಹೋಗಿದ್ದಾರೆ, ಅದಕ್ಕೆ ಎದ್ದೆ. ನೀರಿಡಬೇಕು ಹಸುಗೆ, ನೀರು ಕುಡಿಯೋಕ್ಕೆ ಬೇಕಲ್ಲ, ಸಂಜೆ ಹೊತ್ತು ನೀರು ಕುಡ್ಸೋಕ್ಕೆ ಮೇದ್ ಬಂದಿರುತ್ತಲ್ಲ, ಸೊ ಹಂಗಾಗಿ ಒಳ್ಳೆ ನಿದ್ದೆ ಬಂತು. ಮಾತ್ರ ಬಿಸಿಲು ಮಾತ್ರ ತಡೆಯೋಕ್ಕಾಗ್ತಿಲ್ಲ ನಮಗೆ. ಅಲ್ಲಿ ಬೆಂಗಳೂರಲ್ಲಿ ಹೆಂಗೆ ಅಂದರೆ ಒಳಗಡೆ ಇರ್ತಿದ್ವಿ, ಏನು ಅನ್ನಿಸ್ತಿರ್ಲಿಲ್ಲ. ಇಲ್ಲಿ ಸ್ವಲ್ಪ ಬಿಸಿಲು, ಇಲ್ಲೆಲ್ಲ ಸುಡ್ತಾ ಇರುತ್ತೆ, ಗಾರೆ ನೆಲ ಅಲ್ವಾ, ರೋಡೆಲ್ಲ ಇದೆಲ್ಲ ಗಾರೆದಲ್ವ. ಹೊರಗಡೆ ಸ್ವಲ್ಪ 10 ಗಂಟೆ ಆಯಿತು, 11 ಗಂಟೆ ಆಯಿತು, ಇಲ್ಲಿ ಬರೀ ಕಾಲಲ್ಲಿ ಕಾಲಿಡೋಕ್ಕೆ ಆಗ್ತಿಲ್ಲ ರೋಡಲ್ಲಿ, ಅಷ್ಟೊಂದು ಬಿಸಿ ಬಿಸಿ ಅನ್ನಿಸ್ತಿದೆ. ಸ್ಲಿಪ್ಪರ್ ಹಾಕೊಂಡು ಓಡಾಡಬೇಕು ಸ್ವಲ್ಪ. ಇಲ್ಲೊಂದು ಸ್ವಲ್ಪ ದಿವಸ ಇದ್ದರೆ ಮತ್ತೆ ಇದಕ್ಕೆ ಅಡ್ಜಸ್ಟ್ ಆಗಿಬಿಡ್ತೀವಿ. ಬಟ್ ಆದರೆ ಹೆವಿ ಬಿಸಿಲಿದೆ ನಮ್ಮೂರಲ್ಲಂತೂ. ಸಾರಿ, ನಮ್ಮನೆ ನನಗೆ ಆಗುತ್ತೆ. ಹಾಸನ ಸೈಡ್ ಹೆವಿ ಬಿಸಿಲಿದೆ. ಓಕೆ, ನನ್ನ ಮಗಳು ಮಲಗಿದಲ್ಲೇ ಎಬ್ಬರಿಸ್ಬೇಕು. ಓಕೆ, ನಮ್ಮಮ್ಮ ಅಷ್ಟೊತ್ತಿಗೆ ಬರಬೇಕಿತ್ತು, ನಮ್ಮಮ್ಮ ಬಂದ ಸಿಗ್ತೀನಿ ನಿಮಗೆ. ನಮ್ಮ ಅಮ್ಮನ ಜೊತೆ ಸರಿಯಾಗಿ ಮಾತಾಡ್ಸಿಲ್ಲಲ್ಲ, ಮಾತಾಡಿಸ್ತೀನಿ. ಅಷ್ಟು ದೂರ ಇಲ್ಲಿಂದ ಹಿಂಗೆ ಗುಡಿಸ್ಕೊಂಡು ಬರ್ತಾ ಇದ್ದೀನಿ ನೋಡಿ. ನನಗೆ ಮನೆ ಮುಂದೆ ಹಿಂಗೆಲ್ಲ ಇದ್ದರೆ ಇಷ್ಟ ಆಗಲ್ಲ ನೋಡಿ. ಇದೆಲ್ಲ ಸಣ್ಣ ಸಣ್ಣ ಧೂಳು, ಸಣ್ಣ ಸಣ್ಣ ಕಲ್ಲಿದೆಯಲ್ಲ, ಇದೆಲ್ಲ ಗುಡಿಸ್ಬಿಡ್ಬೇಕು ಹಿಂಗೆ.
ನೋಡಿ, ಈಗ ಇದೆಲ್ಲ ಗುಡಿಸ್ಬಿಡ್ತು ನೋಡಿ. ಇಲ್ಲಿಂದ ಅಷ್ಟು ದೂರ ಗುಡಿಸಿದ್ದೀನಿ. ಈಗಿನ್ನು ಇಲ್ಲಿಂದ ಇಷ್ಟು ದೂರ ಅಲ್ಲಿ ಕಾಣಿಸ್ತಿದೆಯಲ್ಲ, ಇದು ನಮ್ಮನೆ ಇದು ಕಾಣಿಸ್ತಿದೆಯಲ್ಲ ಶೆಡ್ಡು ಶೀಟು, ಅಲ್ಲಿವರೆಗೂ ಗುಡಿಸ್ತೀನಿ. ಇನ್ನೂ ಅಷ್ಟು ದೂರ ಇಷ್ಟು ಗುಡಿಸ್ಬೇಕು. ಯಪ್ಪ, ಎಷ್ಟು ಸುಸ್ತಾಯಿತು ಅಂದರೆ ಬಗ್ಗೆ ಗುಡ್ಸೋದಕ್ಕೆ ಸೊಂಟ ಡಮಾರ್ ಅಂತ. ಬಟ್ ಆದರೆ ನಂಗೆ ಈ ಥರ ಎಲ್ಲ ಗುಡ್ಸೋದು ಇಷ್ಟ. ಮನೆ ಮುಂದೆ ಎಲ್ಲ ನೀಟಾಗಿರಬೇಕು, ragole ಬಿಡೋದು, ಮನೆ ಮುಂದೆ ನೀಟಾಗಿರೋದು, ಎಲ್ಲ ಗಲೀಜಾಗಿರೋದೆಲ್ಲ ನಂಗೆ ಇಷ್ಟ ಆಗಲ್ಲ. ಬನ್ನಿ ಗುಡ್ಸೋಣ. ಎಲ್ಲ ನೀಟಾಗಿ ಗುಡಿಸಿದ್ದೀನಿ. ಇಲ್ಲೇ ನಮ್ಮದು ಶೆಡ್ ಇತ್ತಲ್ಲ, ಇಲ್ಲೆಲ್ಲ ಫುಲ್ ಮಣ್ಣಿತ್ತು, ಆ ಕಡೆ ಎಲ್ಲ ಸೌದೆ ಒಟ್ಟಿದ್ದೀವಲ್ಲ, ಇಲ್ಲೆಲ್ಲ ಎಲ್ಲ ಗುಡಿಸ್ದೆ, ಧೂಳು ತುಂಬ್ಕೊಬಿಟ್ಟೈತೆ. ಬಟ್ ಆದರೆ ನಂಗೆ ಏನೋ ಒಂಥರ ಈ ಮಣ್ಣಿನ ಸ್ಮೆಲ್ ನಂಗೆ ತುಂಬ ಇಷ್ಟ. ಯಾರ್ಯಾರಿಗೆ ಇಷ್ಟ ಅಂತ ಕಮೆಂಟ್ ಮಾಡಿ ಹೇಳಿ, ಓಕೆನಾ? ಅದೇ ಇವಾಗ ಇದಕ್ಕೇನಾದ್ರು ನೀರು ಹಾಕಿದ್ರೆ ಯಾವ ಥರ ಗಮ್ಮನ್ನುತ್ತೆ ಗೊತ್ತಾ, ಸಖತ್ತಾಗಿ ಇಷ್ಟ ನನಗೆ ಈ ಥರ ಮಣ್ಣು. ನೀರು ಹಾಕ್ತೀವಲ್ಲ, ಗಮ್ಮಂತ ಸ್ಮೆಲ್ ಬರುತ್ತೆ ನೋಡಿ ಮಳೆ ಬಂದಾಗ, ಅದು ತುಂಬ ಇಷ್ಟ ನನಗಂತೂ. ಮಣ್ಣಿನ ಸ್ಮೆಲ್ ಇಷ್ಟನಾ? ಇಲ್ಲಿ ಗುಡಿಸ್ತಿರ್ತೀವಲ್ಲ, ಅವಾಗ ಧೂಳು ಎದ್ದಿರುತ್ತೆ ನೋಡಿ, ಅವಾಗ ಏನಾದ್ರು ಸ್ವಲ್ಪ ನೀರು ತಕ್ಲಿಸ್ಕೊಂಡು ಗುಡಿಸ್ತೀವಲ್ಲ, ಎಷ್ಟು ಚೆನ್ನಾಗಿ ಗಮ್ಮಂತಿರುತ್ತೆ ಗೊತ್ತಾ. ನನಗಂತೂ ತಿನ್ನಬೇಕು ಅಂತ ಅನಿಸುತ್ತೆ, ಬಟ್ ತಿಂದಿಲ್ಲ ಯಾವತ್ತೂ. ಆದರೆ ತಿನ್ನಬೇಕು ಅಂತ ಅನಿಸುತ್ತೆ. ನಂಗೆ ತುಂಬ ಇಷ್ಟ ಮಣ್ಣಿನ ಸ್ಮೆಲ್ಲು. ನಾನೇನಾದ್ರು ಮುಂದೆ ಫ್ಯೂಚರ್ ಮನೆ ಕಟ್ಟಿದ್ದೆ ಒಂದು ಪ್ಲ್ಯಾನ್ ಇದೆ, ಅದೇ ಥರ ಮನೆ ಕಟ್ಟಬೇಕು. ಆದರೆ ಆ ಮಣ್ಣು ನಮ್ಮ ಮನೆ ಒಳಗಡೆ ಇರುತ್ತೆ, ಆ ಥರ ಪ್ಲ್ಯಾನ್ ಇದೆ ನಂದು. ನೋಡೋಣ, ಆ ಅದೃಷ್ಟ ಇದೆಯೋ ಇಲ್ಲೋ ಮನೆ ಕಟ್ಟೋದು ಗೊತ್ತಿಲ್ಲ ನನಗೆ, ಬಟ್ ಇದೆ, ನೋಡೋಣ. ನಿಮಗೂ ಇಷ್ಟನಾ? ನೋಡಿ, ನನ್ನ ತಲೆ ಮೇಲೆಲ್ಲ ಯಾವ ಥರ ಧೂಳು ಕೂತೈತೆ ಅಂತ ಅಲ್ಲಿ ಗುಡಿಸಿದ್ನಲ್ಲ ಮಣ್ಣ, ಕೆಂಚು ಕೆಂಚು ಕಾಣಿಸ್ತೈತೆ, ಧೂಳು ಕೊಡ್ಕೋಬೇಕು ತಲೆ ಮೇಲೆಲ್ಲ.
ಸಾರಿ, ಈ ಈವ್ನಿಂಗು ಕಾಫಿ ಮಾಡ್ತಾಯಿದ್ದೀನಿ.
ಹ್ಞೂ.
ಅಮ್ಮಗೆ ಕಾಫಿ, ಪಪ್ಪಗೆ, ನಮ್ಮ ಅಪ್ಪಗೆ ಮತ್ತು ನನ್ನ ಮಗಳಿಗೆ ಹಾಲು ಕಾಸು ಕೊಟ್ಟಿದ್ದೀನಿ. ಮತ್ತು ನೆನ್ನೆ ಚುರುಮುರಿ ಮಾಡಿದ್ನಲ್ಲ, ಚುರುಮುರಿ ಸ್ವಲ್ಪ ಇತ್ತು, ಅದನ್ನು ಬಾಕ್ಸ್ಗೆ ಹಾಕಿಟ್ಟಿದ್ದೆ. ಇವಾಗ ಮತ್ತೆ ಕಾಫಿಗೆ ನೆಂಚ್ಕೊಂಡು ತಿಂತವ್ರೆ TV ನೋಡ್ಕೊಂಡು. ನಾವು ಹಿಂಗೇನೆ ಎಲ್ಲ, ನಮ್ಮಮ್ಮ ಅಲ್ಲಿ, ನಮ್ಮ ಅಪ್ಪ ಇಲ್ಲಿ, ನಾವು ಕೆಳಗಡೆ ಕೂತ್ಕೊಂಡು TV ನೋಡ್ಕೊಂಡು ಕುಡ್ಕೊಂಡು ತಿಂತಾಯಿದ್ವಿ. ಆಮೇಲೆ ನಾಯಿಗೆ ಊಟ ಹಾಕೋಣ ಅಂತ ಹೋದ್ವಿ.
ಹಾಗೆ ಊಟ ಹಾಕು ಹಾಲುವನ್ನ. ಏ ಡಾಗುವ, ಹೊಟ್ಟೆ ಹಸ್ತೈತಾ ನಿಂಗೆ? ನಿಂಗೆ ಯಾರು ಫ್ರೆಂಡ್ ಇಲ್ವಾ? ಗರ್ಲ್ ಫ್ರೆಂಡ್ ಇಲ್ವಾ? ನೀನು ಬಾಯ ಗಲ್ಲ? ನೀನು ಹೇಳು ಡಾಗು, ಬಾಯ ಗಲ್ಲ ನೀನು? ನೀನು ಬಾಯ ಗಲ್ಲ? ಗಲ್ಲ ಆದರೆ ಬಾಯ್ ಫ್ರೆಂಡ್ ಹುಡುಕಿ ಕೊಡ್ತೀನಿ. ಬಾಯ್ ಫ್ರೆಂಡ್ ಆದರೆ ಗರ್ಲ್ ಫ್ರೆಂಡ್ ಹುಡುಕಬೇಕು. ಅದಕ್ಕೆ ಚರಿ ಊಟ ಹಾಕಕ್ಕೆ ಬಂದವಳು ಹಾಲುವನ್ನ. ಬಾ, ಇರೇ ತಟ್ಟೆ ತಂದು ಕೊಡ್ತೀನಿ. ಎಲ್ಲ ಇದ್ರು ತಟ್ಟೆ? ಹಾಂ, ಬಾ ಇಲ್ಲೇ ಹಾಕ್ಪ, ಬರೇ ಬಾ ಇಲ್ಲೇ ಹಾಕ್ಪ, ಬರೇ ಡಾಗು ಕೊಡು, ಹಾಕಿಲ್ಲಿಗೆ ಹಾಕು ಫುಲ್ ಸುರಿ.
ಹಾಲೆಲ್ಲ ಹೋಗ್ಬಿಡುತ್ತೆ. ನಡಿ, ಸೈಡಿಗೆ ಹೋಗೋಣ ಬೇಗ. ಬಾ, ಇಟ್ ಮಾಡು. ಕೂ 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 ಕೂ. ಬಾ ನಡಿ, ಇಟ್ ಮಾಡು. ಹೋಗ್ಲಾ? ಹೋಗೇ ಹೋಗ್ಲಾ ಅಂದ. ನಾನೇನಂತ ಹೇಳ ನಿನ್ನೆ? ಹೋಗ್ತೀನು, ಹೋಗ, ಹಾಲನ್ನ ತಿನ್ನು.
ಅಯ್ಯೋ ದಾವು ನನ್ನ ತುಣಿತು.
ragole ತುಣಿತೆ ಡಾಗು. ಡಾಗಿಗೆ ಗೊತ್ತಾಗಿಲ್ಲ ಬಿಡು ಪಾಪ.
ಅತ್ತೆ ನಾನು ನಾಯಿ ಅನ್ನ ಪಾಪ ಅಂದೆ, ಅತ್ತೆ ನಾಯಿ ಅನ್ನ ಹಾಕೆ.
ಓ, ನೀನು ಪಾಪ ಅಂತ ಡಾಗಿಗೆ ಅನ್ನ ಹಾಕ್ತಾ? ಅಯ್ಯೋ ಗುಡ್ಡಗಲ್ಲು, ಬೇಗ ತಿನ್ನು. ಇದಕ್ಕೇನೋ ಹೋಗೋದ್ಕೊಂದು ಹೆಸರಿಡೋಣ ಈ ಡಾಗಿಗೆ, ನಾಮಕರಣ ಮಾಡೋಣ, ಹೆಸರು ಹುಡ್ಕಣ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ.
ಏನು ನಾಮಕರಣ ಮಾಡೋದು ಇದಕ್ಕೆ ಅಂತ ಫಸ್ಟ್ ಇದನ್ನ ಹುಡುಗನ ಹುಡುಗಿನ ತಿಳ್ಕೊಳ್ಳೋಣ.
ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಮತ್ತು ನನ್ನ ಮಗಳು ಆ ಅಂದವಳೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಡಿಸ್ಟರ್ಬೆನ್ಸ್ ಆಗ್ತಾಯಿದ್ರೆ ವಾಯ್ಸ್ ಓವರ್ ಮಾಡೋಕ್ಕೆ ಬಿಡ್ತಿಲ್ಲ.
ಏನ್ಲಾ ಅನ್ನದ, ಏನೇ ಅನ್ನದ, ಏನ್ಲಾ ಬಾಯಿ ಬದಿ ಅಂತೀನಿ. ಫಸ್ಟ್ ಕನ್ಫರ್ಮ್ ಮಾಡ್ಕೊಂಡು ನಾಳೆ ನಿನ್ಗೊಂದು ಹೆಸರು ಇಡ್ತೀನಿ, ಓಕೆನಾ?
ಓಕೆ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ.
ನೀನು ಬೇರೆ ನಾ ಕಾಯ್ತೀಯ, ನಾಳೆ ನಮ್ಮ ಮೇಲೆ ಬಂದು ಬೀಳ್ತೀಯ. ಏನು ನಿನ್ ಕತೆ?
ಓಕೆ, ನೆಕ್ಸ್ಟ್ ಇನ್ನೂ ಚೆನ್ನಾಗಿರೋ ವಿಡಿಯೋದಲ್ಲಿ ಸಿಗೋಣ.
ಏನು ನಿನ್ನ ಕತೆ?
Okay, bye.
ಏನು ನಿಂದು ಕೇಳು ಕೇಳು.
ಅಯ್ಯೋ ದಾದು ಬೆಬ್ಬೆ ತಿಂತಿದ್ದೆ ಇಲ್ಲ ತೂರು ತಡೆಯುತ್ತಿದ್ದೆ.
ಎಲ್ಲ ಖಾಲಿ ಮಾಡ್ತಾ ಬೇಗ ಬೇಗ ತಿಂತೈತಾ? ತಿನ್ನು ಡಾಗು, ತಿನ್ನು ತಿನ್ನು. ತಿನ್ಬಿಟ್ಟು ಯಾರ ಮನೆ ಕಾಯ್ತೀಯ ಹೋಗಿ ಕಾಯಿ. ನಮ್ಮಲ್ಲಿ ತಿನ್ನೋದು, ನೀನು ಅಲ್ಲಿ ಹೋಗಿ ಕಾಯೋದು.